ಇನ್ನು ನಟ ರಾಮ್ಕುಮಾರ್ ಅವರು ಇದು ನೆನಪು ಮಾತ್ರನ, ಹಾಗಾದರೆ ಇವರ ಬಗ್ಗೆ ಬರ್ತಾ ಸುದ್ದಿ ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಟ ರಾಮ್ಕುಮಾರ್ ಅವರು ಚಿತ್ರರಂಗ ಕಂಡಂಥ ಅತಿ ದೊಡ್ಡ ಹಿರಿಯ ನಟ ಅಂತ ಹೇಳ್ಬೋದು. ಸುಮಾರು ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು ನಮ್ಮ ರಾಜ್ಕುಮಾರ್ ಪ್ರೀತಿ ಅಳಿಯ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು ಸ್ನೇಹಿತರೆ. ಅವನು ರಾಮ್ಕುಮಾರ್ ಅವರು ಆಗ ಮಾಡಿದಂಥ ಕಾವ್ಯ, ಗೆಜ್ಜೆನಾದ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳಂತೂ ಸೂಪರ್ ಹಿಟ್ ಅಂತ ಆಗ್ತಿದ್ದು ನಿಮಗೆಲ್ಲ ಗೊತ್ತಿದೆ. ವರ್ಷಾನುಗಟ್ಟಲೆಗಳು ಚಿತ್ರರಂಗದಲ್ಲೇ ನಿಲ್ತಿದ್ದು ಮತ್ತು ಹ್ಯಾಂಡ್ಸಮ್ ಹೀರೋ ಅಂತಲೂ ಕೂಡ ಇವ್ರನ್ನ ಕರೆಯಲಾಗ್ತಿತ್ತು. ಇಂಥ ಅದ್ಭುತವಾದಂತಹ ಕಲಾವಿದ ಡಾಕ್ಟರ್ ನಮ್ಮ ರಾಮ್ಕುಮಾರ್ ಅವ್ರ ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂದರೆ, ಚಿತ್ರರಂಗದಲ್ಲಿ ಏಕಾಏಕಿ ಅವ್ರು ಕಣ್ಮರೆ ಸಾಕ್ತಾರೆ. ಅವರು ಯಾಕಾಗಿ ಚಿತ್ರರಂಗ ಬಿಟ್ಟರು ಏನೋ ಗೊತ್ತಿಲ್ಲ, ಅವರು ಉತ್ತುಂಗ ಸ್ಥಾನದಲ್ಲಿದ್ದಾಗಲೇ ಬಿಟ್ಟುಬಿಡ್ತಾರೆ. ಇನ್ನು ಇವರು ಚಿತ್ರರಂಗ ಬಿಟ್ಟಿದ್ದು ಒಂದು ರೀತಿ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಆ ಸಂದರ್ಭ ಅನ್ನಿಸ್ತು. ಬಟ್ ರಾಮ್ಕುಮಾರ್ ಅವರು ಸ್ವಂತ ಉದ್ಯಮದ ಕಡೆ ಒಲವು ಕೂಡ ಮಾಡಿದ್ರು, ಫ್ಯೂಚರ್ನೂ ಕೂಡ ನೋಡಿದ್ರು. ಹಾಗಾಗಿ ಮತ್ತು ಅವರು ಸ್ವಂತ ಪ್ರೊಡಕ್ಷನ್ಸ್ಗಳನ್ನು ಕೂಡ ಹೊಂದಿದ್ದರು. ಸಾಕಷ್ಟು ಜನ ನಟ ನಟಿಯರಿಗೆ ಕೂಡ ಇವತ್ತಿಗೂ ಸಹ ಅವಕಾಶಗಳು ಮಾಡಿಕೊಡ್ತಿದ್ದಾರೆ. ಇನ್ನು ರಾಮ್ಕುಮಾರ್ ಸ್ವಂತ ಉದ್ಯಮ ಕೂಡ ಹೊಂದಿದ್ದಾರೆ. ಬರೋಬ್ಬರಿ ಇಪ್ಪತ್ತೈದು ವರ್ಷಗಳಿಂದ ಕೂಡ ಚಿತ್ರರಂಗದಿಂದ ಏಕೈಕಿ ಅವರು ಸಹ ಕಣ್ಮರೆ ಸಹ ಆಗಿ ಹೋಗ್ತಾರೆ. ಇನ್ನು ನಟ ರಾಮ್ಕುಮಾರ್ ಅವರು ಹೀಗಾಗಿ ಇನ್ನು ನೆನಪಾಗಿ ಮಾತ್ರ ಇದು ಉಳಿದಿದ್ದಾರೆ. ಆದರೆ ಹ್ಯಾಂಡ್ಸಮ್ ಹೀರೋ ಯಾವತ್ತಿದ್ರು ಹ್ಯಾಂಡ್ಸಮ್ ಹೀರೋ ಅಂತಲೇ ಇಂದಿಗೂ ಕೂಡ ಜನ ನೆನೆ.